ಸ್ನೇಹಿತರೆ, ನಿನ್ನೆ ನಮ್ಮ ಸ್ನೇಹಿತರೊಬ್ಬರು ಫೋನ್ ಮಾಡಿ ಹಿಂಗೆ ನೀರು ಕೊಳಚೆ ನೀರು ಬರ್ತಾಯಿದೆ ಅಂತ ಹೇಳಿದ್ರು. ಅದು ನಾವು ಅವ್ರ ಮುಖ ತೋರ್ಸೋಕ್ಕಲ್ಲ, ಪಕ್ಕದಲ್ಲಿದ್ದಾರೆ, ಯಾಕಂದ್ರೆ ಮಾಹಿತಿ ಕೊಡೋರು ನಾವು ಯಾರು ಇದು ಮಾಡೋಕ್ಕಾಗಲ್ಲ. ಸ್ನೇಹಿತರೆ, ನೀವು ಕೂಡ ತಮ್ಮ ವಾಯ್ಸ್ ಚೇಂಜ್ ಮಾಡಿ ಮಾತಾಡಿ. ಈ ನೀರು ಹೆಂಗೆ ಬಂತು ಏನು ನೋಡೋದು ಸ್ವಲ್ಪ ಮಾಹಿತಿ ಹೇಳಿ. ಇನ್ನು ಕ್ಯಾಮ್ರಾ ಹಿಂದೆ ಹೇಳಿ, ಮುಂದೆ ಬೇಡ.
ಹೌದು, ವಸಂತಣ್ಣವ್ರಿಗೆ ನಾನು ನೆನ್ನೆ ಕಾಲ್ ಮಾಡಿದೆ. ಆ್ಯಕ್ಚುಲಿ ನೆನ್ನೆ ನಾನು ಈ ರೋಡಲ್ಲಿ ಹೋಗ್ಬೇಕಾದ್ರೆ ಯೂರಿನ್ ಪಾಸ್ ಮಾಡೋಕ್ಕೋಸ್ಕರ ನಾನು ನಿಲ್ಲಿಸಿದೆ. ನಿಲ್ಲಿಸಿದಾಗ ನನಗೆ ಏನೋ ಒಂಥರ ನೀರು ಹರಿಯೋದು ಕಾಣಿಸ್ತು. ಡ್ರೈನೇಜಲ್ಲಿ ಯಾವುದೇ ಒಂದು ಇಂಡಸ್ಟ್ರೀಲಿ ಡ್ರೈನೇಜಲ್ಲಿ ಯಾವುದೇ ಒಂದು ನೀರು ಹರಿಬಾರ್ದು ಅನ್ನೋದೊಂದಿದೆ. ಡ್ರೈನೇಜಲ್ಲಿ ಒಂದು water related mean rain water ಬಿಟ್ಟರೆ ಬೇರೆ ಏನೂ ಹರಿಬಾರ್ದು, ಯಾವುದೇ ಒಂದು ಇಂಡಸ್ಟ್ರಿ ಹೊರಗಡೆ ಬಿಡಬಾರ್ದು. ಅಲ್ಲಿ ನಾನು ನೋಡಿದಾಗ ಏನೋ ನೀರು ಹರಿತಿತ್ತು, ಏನು ಅಂತೇಳಿ ಟಾರ್ಚ್ ಹಾಕಿ ನೋಡಿದಾಗ ಅದು ನಿನ್ನೆ ನೈಟು ರೆಡ್ ಕಲರ್ ನೀರು ಹರಿತಾ ಇತ್ತು. ಅದನ್ನ ನೋಡ್ಬಿಟ್ಟು ಅಣ್ಣ ಇಲ್ಲಿ ಏನೋ ರೆಡ್ ಕಲರ್ ನೀರು ಹರಿತಾ ಇದೆ, ಈ ಲೊಕೇಶನ್ ನೋಡಿ ಅಂತ ನಾನು ನಿನ್ನೆ ಹೇಳಿದೆ. ಸರಿ ಓಕೆ, ನಾಳೆ ನಾನು ಬಿಡುವಾದ ಟೈಮಲ್ಲಿ ಆ ಲೊಕೇಶನ್ ಕಳಿಸಿರಿ ನೋಡ್ತೀನಿ ಅಂತ ಹೇಳಿದ್ರು. ಅದಾದಮೇಲೆ ಇವತ್ತು ನಾನು ಇದೇ ರೋಡಲ್ಲಿ ಹೋಗ್ತಿದ್ದೆ ಸಮ್ ಬೇರೆ ಏನೋ ಕೆಲಸದ ಮೇಲೆ. ಇವತ್ತು ಏನಿದೆ ನೋಡೋಣ ಅಂತಂದಾಗ ಇವತ್ತು ಬ್ಲೂ ಕಲರ್ ನೀರು ಹರಿತಾ ಇದೆ. ಅದಕ್ಕೆ ಬ್ಲೂ ಕಲರ್ ನೀರು ಹರಿತಾ ಇದೆ ಅಣ್ಣ, ದಯವಿಟ್ಟು ಬನ್ನಿ, ನಿನ್ನೆ ರಾತ್ರಿ ರೆಡ್ ಕಲರ್ ಇತ್ತು, ಇವತ್ತು ಬ್ಲೂ ಕಲರ್ ಇತ್ತು ಅಂತ ಹೇಳಿದ್ಮೇಲೆ ವಸಂತಣ್ಣವ್ರು ಬಂದಿದ್ದಾರೆ. ಅವ್ರು ನೋಡ್ತಾ ಇದ್ದಾರೆ, ಎಲ್ಲ ವಿಡಿಯೋ ತಗೊಂಡಿದ್ದಾರೆ.
ಸ್ನೇಹಿತರೆ, ಇದು
ಇದು ಯಾವ ಕಂಪ್ನಿಯಿಂದ ಏನು ಬರುತ್ತೆ, ಇನ್ನೊಂದು ಮತ್ತೊಂದು, ಏನಕ್ಕೆ ಈ ರೀತಿ ನೀರು ಹೊರಗಡೆ ಬಿಡ್ತಾರೆ?
ನಮ್ಮ
ಡ್ರೈನೇಜ್ ಇರೋದು ಏನಕ್ಕೋಸ್ಕರ? ಮಳೆ ನೀರು ಹರಿಯೋದಕ್ಕೋಸ್ಕರ ಅಷ್ಟೇ. ಯಾವುದೇ ಕಂಪ್ನಿಯಿಂದ ಯಾವುದೇ ಯಾರೇ ಯಾರೇ ಒಬ್ಬರಾಗಲಿ ಯಾವುದೇ ಒಂದು ಕೆಮಿಕಲ್ ಇನ್ನೊಂದು ಮತ್ತೊಂದು ಬಿಡಬಾರ್ದು. ಆದರೂ ಯಾವುದೋ ಒಂದು ಹರಿತಿದೆ. ಇದು ತುಂಬ ನೋವಾಗೋ ಸಂಗತಿ. ಯಾಕಂದರೆ ಅರ್ಕಾವತಿ ನದಿ ಹೋರಾಟದಲ್ಲಿ ಇವರು ವಸಂತಣ್ಣವ್ರು ತುಂಬಾ ಇಲ್ಲಿ ಪಾತ್ರ ವಹಿಸ್ತಾ ಇದ್ದಾರೆ. ಅವರು ಎಲ್ಲ ಕೆಲಸಗಳು ಬಿಟ್ಟು ಬಂದು ಇಲ್ಲಿ ನೋಡ್ತಾನೇ ಇದ್ದಾರೆ. ಎಲ್ಲ ಇಡೀ ನಮ್ಮ ಇಂಡಸ್ಟ್ರಿಯಲ್ಲಿ ದೊಡ್ಡಬಳ್ಳಾಪುರ ಎಲ್ಲೇ ಯಾವುದೇ ಒಂದು ಚರಂಡಿಗಳಲ್ಲಿ ನೀರು ಹರಿಯೋದು ಅವ್ರಿಗೆ ಇಷ್ಟ ಆಗ್ತಿಲ್ಲ. ಎಲ್ಲ ಹರಿದು ಎಲ್ಲೂ ಹೋಗುತ್ತೆ? ಫೈನಲಿ ಹೊಸಳ್ಳಿ, ದೊಡ್ಡ ತುಮಕೂರು ಅಲ್ಲೇ ಹೋಗುತ್ತೆ, ಬೇರೆ ಇನ್ನೆಲ್ಲೂ ಹೋಗಲ್ಲ.
ಸ್ನೇಹಿತರೆ, ಈ ಜಾಗದಲ್ಲಿ ಹರಿಯುವಂಥ ನೀರು ಕೋಳಿಪುರ ಕೆರೆಗೆ ಹೋಗ್ತಿದೆ. ಆಗಲೇ ನಿಮಗೆ ಕರ್ಕೊಂಡು ತೋರಿಸಿದ್ವಿ. ಇವತ್ತಿನ ಸದ್ಯಕ್ಕಲ್ಲಿ ಕೆಂಪು ನೀರಿದೆ. ಕೆಲವೇ ತಿಂಗಳು ಅದು ಕೂಡ ಬ್ಲ್ಯಾಕ್ ನೀರು ಆಗೋದು ಸಂಶಯ ಇಲ್ಲ. ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಸೂಕ್ತ ಕ್ರಮ ತಗೋಬೇಕು. ನಮಗೆ ಅವ್ರ ಮುಖ ತೋರಿಸಿ ನಾವು ಮಾತಾಡೋಕೆ ಇಷ್ಟ ಇಲ್ಲ ಅವ್ರಿಗೆ. ಅಂದರೆ ಇಷ್ಟ ಇಲ್ಲ ಅಂದರೆ ಬೇರೆ ಕಾರಣಗಳಿಂದ ಅದನ್ನೆಲ್ಲ ನಾವು ಹೇಳೋಕ್ಕಾಗಲ್ಲ. ನಮ್ಗೆ ಇಷ್ಟು ಸಪೋರ್ಟ್ ಕೊಡ್ತಾರಲ್ಲ ಅಷ್ಟು ಸಾಕು ನಮಗೆ. ಅದರಲ್ಲೂ ಕೂಡ ನಮಗೆ ಅವ್ರಿಗೆ ವಾಯ್ಸ್ ಚೇಂಜ್ ಮಾಡಿ ಮಾತಾಡಿದ್ದಾರೆ ಸುಮ್ಮನೆ ಏಕೆ ಅಂತ. ಸೂಕ್ತವಾದಂಥ ಕ್ರಮ ತಗೊಬೇಕು ಅಂತೇಳಿ ನಾವು ಈ ಮುಖಾಂತರ ಕೇಳೋಕೆ ಇಷ್ಟಪಡ್ತೀವಿ. ನೋಡಿ, ಆಮೇಲೆ ಮಳೆ ನೀರು ಅಂತ ಹೇಳ್ಬೋದು. ನೋಡಿ, ಈ ಕಡೆ ಮಳೆ ನೀರು ಬಿಡ್ತಾ ಇಲ್ಲ. ನೋಡಿ, ಮೋಡ ಇದೆ. ಆಮೇಲೆ ಮಳೆ ನೀರು ಅಂತ ಏನು ಹೇಳಿ ನೀವು ವಾದ ಮಾಡೋಕ್ಕೆ ಬರಬೇಡಿ. ನೋಡಿ, ಈ ಭಾಗದಲ್ಲಿ ಈ ಕಾಲದಲ್ಲಿ ನೀರು ಹರಿತಾ ಇಲ್ಲ.
ಕಿಂಬರ್ಲೈಟ್ ಕಂಪನಿ ಹಿಂಭಾಗ,
ಹಾಂ, ಇಲ್ಲಿ ಮತ್ತು ಆ ನೀರು ಬರ್ತಾ ಇರೋಂಥ ಜಾಗ
ಕಿಂಬರ್ಲೈಟ್ ಕಂಪನಿ ಹಿಂಭಾಗ, ಕಿಂಬರ್ಲೈಟ್.
ಯಾವುದು?
ಟಿಂಬರ್ಲೈಟ್ ಕಂಪ್ನಿ ಹಿಂಭಾಗ.
ಕಿಂಬರ್ಲೈಟ್ ಹೊಸ ಕಂಪ್ನಿ ಆಗಿದೆ, ಅದರ ಹಿಂಭಾಗ.
ಆಮೇಲೆ ಈ ನೀರು ಬರ್ತಾ ಇರೋ ಕಂಪ್ನಿಗೆ ಹೆಸರಿಲ್ಲ. ಹೋಗಿ ನೋಡಿದ್ವಿ, ವಿಡಿಯೋ ಮಾಡಿದ್ವಿ. ಅದ್ರ ಮುಂದೆ ಯಾವುದೋ ಒಂದು ಇರು ಇದೆ, ಆ ವಿಡಿಯೋ ಹಾಕ್ತೀವಿ. ಯಾವ ಪಕ್ಕ ಫ್ಯಾಕ್ಟ್ರಿಯ ಹೆಸರು. ಈ ಥರ ನೀರು ಬಿಡುತ್ತೆ. ಇವಾಗ ಕೋಳಿಪುರ ಕೆರೆ, ಈ ನೀರು ಡೈರೆಕ್ಟ್ ಕೋಳಿಪುರ ಕೆರೆಗೆ ಹೋಗುತ್ತೆ. ಸದ್ಯದಲ್ಲೇ ಈ ಬಸ್ ಸುಣ್ಘಟ್ಟ ಯಾವ ಹಳ್ಳಿ ಗೊತ್ತಿದೆ?
ಇದು ಸುಣ್ಘಟ್ಟ ಬನ್ಮಂಗಲ ಇಂಡಸ್ಟ್ರಿಯಲ್ ಏರಿಯಾ.
ಅಲ್ಲ, ಹಳ್ಳಿಗಳು ಅಕ್ಕಪಕ್ಕ ಯಾವ?
ಸುಣ್ಘಟ್ಟ, ಬನ್ಮಂಗಲ.
ಸುಣ್ಘಟ್ಟ, ಬನ್ಮಂಗ್ಲ, ಕೋಳಿಪುರ ಈ ಭಾಗದಲ್ಲಿ ಕೆಲವೇ ತಿಂಗಳುಗಳಲ್ಲಿ ನಿಮ್ಮ ಬೋರಲ್ಲಿ ನೀರು ಹಾಳಾಗೋಗ್ತೈತೆ. ಬೇಕಾದ್ರೆ ಇವತ್ತು ಟೆಸ್ಟಿಂಗ್ ಮಾಡಿಸಿ, ಕೆಲವೇ ಒಂದು 6 ತಿಂಗಳು ಬಿಟ್ಕೊಂಡು ನಿಮ್ಮ ಬೋರ್ಗಳು ನೀರು ಟೆಸ್ಟ್ ಮಾಡಿಸಿ. ನೀವು ಕೂಡ ರೋಗ ರುಜಿನ ಯಾವುದೇ ಇದಿಲ್ಲ. ರೋಗ ರುಜಿನ ಬಂದು ಹಾಳಾಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಲೊಕೇಶನ್ ವಿಡಿಯೋ ಮಾಡಿದೆ, ಯಾಕಂದರೆ ಲೊಕೇಶನ್ ವಿಡಿಯೋ ಬರಲಿಲ್ಲ. ಅದರಲ್ಲಿ ಲೊಕೇಶನ್ ಕಳಿಸಿದ್ದೀನಿ. ಈ ಮುಖಾಂತರ ಬಂದು ನೋಡಿ, ಚೆನ್ನಾಗಿ ಕಾಣಿಸಿದೆ. ಏಕೆಂದರೆ ಬರುವಂಥ ನೀರಿಗೆ ಇದು ಶೇಖರಣೆಯಾಗಿ ಮುಂದೆ ಬರುವಂಥ ಕೆರೆ. ಈ ಮುಖಾಂತರ ಆಚೆ ಹೋಗ್ತೈತೆ. ಈ ಮುಖಾಂತರ ಇಲ್ಲೊಂದು ಯಾವುದೋ ಕೆರೆ, ಆ ದೊಡ್ಡ ಹಳ್ಳ ಬರುತ್ತೆ ಆಂಜನೇಯ. ಈ ಹಳ್ಳದ ಮುಖಾಂತರ ಈ ಹಳ್ಳ ಸೇರುತ್ತೆ. ಹಳ್ಳ, ದೊಡ್ಡ ಹಳ್ಳ. ಈ ಹಳ್ಳದ ಮುಖಾಂತರ ಮುಂದೆ ಬರುವಂಥ ಕೆರೆ ಹೋಗುತ್ತೆ. ಅತಿಕ್ರಮ ಪ್ರವೇಶನ ಸರ್ಕಾರಿದು ಖಾಸಗಿದು ಗೊತ್ತಿಲ್ಲ. ಹೋಗ್ತಾ ಇದ್ದೀವಿ ಕಾಲುವೆಯಲ್ಲಿ ನಾವು ವಿಡಿಯೋ ಮಾಡೋಕ್ಕೋಸ್ಕರ. ಇದೊಂದು ದೊಡ್ಡ ಹಳ್ಳ. ನೋಡಿ, ಯಾವುದೋ ಕೆರೆನೋ ಕುಂಟೆನೋ ಹಳ್ಳ ಇದೆ ಒಂದು. ಸುಣ್ಗಟ್ಕೋ ಅಂತ ರಸ್ತೆಯಲ್ಲಿ ಬರುವಂಥ ಹಳ್ಳ ಇದು.
ಇಲ್ಲಿಗೆ ನೀರು ಬಂದು ಈ ನಿಮ್ಮ ನೀರು ಅಂತರ್ಜಲನ ಕೆಲವೇ ತಿಂಗಳುಗಳಲ್ಲಿ ಈ ಭಾಗದ ಏನು ಅಂತರ್ಜಲ ಇದೆ 100ಕ್ಕೆ 100ರಷ್ಟು ಹಾಳಾತೈತೆ. ಯೋಚನೆ ಮಾಡಿ ನೋಡಿ, ಇದು ಕೆಂಪು ನೀರಿದೆ. ಅದೇ ರೀತಿ ಕೆಮಿಕಲ್ ನೀರು ಬರ್ತಾದ್ರಿಂದ ಬಣ್ಣದ ನೀರು ತಿರ್ಕೊಂಡೈತೆ. ಇದು ಯೋಚನೆ ಇಲ್ಲ ಭವಿಷ್ಯ.